Hindu ಸಂಪ್ರದಾಯದಲ್ಲಿ ಷಷ್ಠಿಗೆ ವಿಶೇಷ ಸ್ಥಾನಮಾನವನ್ನು ಕೊಡಲಾಗುತ್ತದೆ. ತುಳು ಷಷ್ಠಿ ಪ್ರಯುಕ್ತ ಎಲ್ಲೆಡೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಭಕ್ತಿ ಭಾವದಿಂದ ಪೂಜಿಸಿ ಹುತ್ತಕ್ಕೆ ಹಾಲೆರೆಯುವುದು ವಾಡಿಕೆಯಾಗಿದೆ. ಇದರಿಂದ ತಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿರುವ chitravathi ಬಳಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇಗುಲದಲ್ಲಿ ವಿಶೇಷ ಪೂಜಾ ಪುನಸ್ಕಾರಗಳು ನೆರವೇರಿದವು. ಭಕ್ತರು ನಾಗರ ಕಲ್ಲುಗಳಿಗೆ ಹಾಗೂ ಹುತ್ತಕ್ಕೆ ಹಾಲೆರೆದು ತಮ್ಮ ಇಷ್ಟಾರ್ಥವನ್ನ ಕೋರಿಕೊಂಡರು. ಇನ್ನು ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ದೈವಿ ಕಾರ್ಯಗಳನ್ನು ನೆರವೇರಿಸಲಾಯಿತು.
ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಶ್ರೀ chitravathi ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪ್ರಸನ್ನ. ಇದು ಈ chitravathi ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಅಂತೇಳಿ ಇದು ವಿಶೇಷ. ಇಲ್ಲಿ ಕುಮಾರ ಷಷ್ಠಿ ವಿಶೇಷವಾಗಿ ತೇರು ನಡೆಯುತ್ತೆ. ಅಂದರೆ ಮಾಘಶುದ್ಧ ಷಷ್ಠಿ. ಮಾಘಶುದ್ಧ ಷಷ್ಠಿ ಅಂದರೆ ಫೆಬ್ರವರಿ ಹದಿನೈದನೇ ತಾರೀಕು ಬಿದ್ದಿದೆ ಈ ಸತಿ. ಇಲ್ಲಿ ಎಲ್ಲ ರೀತಿಯ ಪರಿಷೆನೂ ನಡೆಯುತ್ತೆ. ಆ ಪರಿಷೆಗೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಸುಬ್ರಹ್ಮಣ್ಯೇಶ್ವರನಿಗೆ ಮೂರು ಷಷ್ಠಿಗಳು ವಿಶೇಷ: ಸ್ಕಂದ ಷಷ್ಠಿ, ತುಳುವ ಷಷ್ಠಿ, ಕುಮಾರ ಷಷ್ಠಿ ಅಂತ. ಈ ಸ್ಕಂದ ಷಷ್ಠಿ ಮೊದಲನೇದು, ಇದು ಎರಡನೇ ಷಷ್ಠಿ ಇವಾಗ ನಡೀತಾ ಇರೋದು ಇವತ್ತು ಇವತ್ತು ತುಳುವ ಷಷ್ಠಿ ಅಂತ. ಇಲ್ಲಿ ಕುಮಾರ ಷಷ್ಠಿ, ಇವನು ಕುಮಾರ ಆದ್ದರಿಂದ ಇವನಿಗೆ ವಿವಾಹ ಇಲ್ಲ ಇಲ್ಲಿ, ಇವನು ಕುಮಾರ ರೂಪದಲ್ಲಿರ್ತಕ್ಕಂಥದ್ದು. ಈ ಕುಮಾರನಿಗೆ ಉಪನಯನ ಉಂಟು, ವಿವಾಹವಿಲ್ಲ ಅಂತ. ಹಾಗಾಗಿ ಇದು ತುಳುವ ಷಷ್ಠಿ, ಕುಮಾರ ಷಷ್ಠಿ ದಿನ ಇಲ್ಲಿ ಮಾಘ ಮಾಸದಲ್ಲಿ ತೇರಾಗುತ್ತೆ. ಒಂದು ಐದು ಸಾವಿರ ಜನ ಸೇರ್ತಾರೆಲ್ಲ ತೇರಿಗೆ. ಮತ್ತು ತೇರು ವಿಜೃಂಭಣೆಯಿಂದ ನಡೆಯುತ್ತೆ. ಎಲ್ಲರೂ ಆ ದಿನ ಬಂದು ತಮ್ಮ ಕೈಲಾದಂಥ ಭಗವಂತನ ದರ್ಶನ ಮಾಡಿ ಅವನ ಕೃಪೆಗೆ ಪಾತ್ರರಾಗಿ ಮುಕ್ತರಾಗಬೇಕು ಅಂತೇಳಿ ಎಲ್ಲರನ್ನೂ ಪ್ರಾರ್ಥನೆಯಿಂದ ಕೇಳ್ಕೊತೀವಿ ಅಷ್ಟೇ.
ಇವತ್ತು ಪೂಜೆ ಪುನಸ್ಕಾರ ಹೇಗಾಯ್ತು ಸರ್?
ಇವತ್ತು ವಿಶೇಷವಾಗಿ ಬೆಳಗ್ಗೆಯಿಂದ ಪೂಜೆಗಳಾಯಿತು, ಅಭಿಷೇಕಗಳಾಯಿತು. ಅಭಿಷೇಕ ಆದ ನಂತರ ಅಲಂಕಾರ ಆಗಿದೆ. ಅಲಂಕಾರ ತಕ್ಷಣ ಸಾರ್ವಜನಿಕರು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಈಗಿನ ವಿಶೇಷವಾಗಿ ಎಲ್ಲರೂ ದರ್ಶನ ಮಾಡೋದ್ರಿಂದ ಮೂರು ಷಷ್ಠಿಗಳು ಯಾರ್ಯಾರು ಸುಬ್ರಹ್ಮಣ್ಯೇಶ್ವರನ ದರ್ಶನ ಮಾಡ್ತಾರೋ ಅವ್ರಿಗೆ ಆ ಭಗವಂತನ ಕೃಪೆಯ ಪಾತ್ರರಾಗ್ತಾರೆ ಅಂತೇಳಿ ಪೂರ್ವದಿಂದಲೂ ಒಂದು ಪ್ರತೀತಿ. ಆ ಪ್ರತೀತಿ ದಿನ ಇವತ್ತು ತುಳು ಷಷ್ಠಿ ಆದ್ದರಿಂದ ಎಲ್ಲರೂ ಬಂದು ದರ್ಶನ ಮಾಡ್ಕೊಳ್ಳೋಕ್ಕೆ ದೂರ ದೂರದಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಬಹಳ ದೂರದಿಂದನೂ ಬಹಳ ಇದಕ್ಕೆ ಅನಸ್ಕೊಂಡು ಬರತಕ್ಕಂಥ ಭಕ್ತಾದಿಗಳು ಅನೇಕವಾಗಿದ್ದಾರೆ. ಹೀಗಾಗಿ ಭಕ್ತಾದಿಗಳು ಎಷ್ಟು ಸಂಖ್ಯೆಯಲ್ಲಿ ಬರ್ತಾರೆ ಅನ್ನೋದು ಆ ಭಗವಂತನಿಗೆ ಪ್ರೀತಿಯಾದ್ದು. ಆದ್ದರಿಂದ ಬಂದು ಅವರವ್ರ ಕೋರಿಕೆಗಳನ್ನ ಸಲ್ಲಿಸಿರೋದು ಕೂಡ ಉಂಟು. ಹಾಗಾಗಿ ಅವನ ಕೃಪೆಗೆ ಪಾತ್ರರಾಗಿ ಅವನ ವರವನ್ನು ಪಡೆದು ಆಶೀರ್ವಾದ ಪಡಿಬೇಕು ಅಂತೇಳಿ ಕೋರಲಾಗಿದೆ.
ಭಕ್ತರು ಪವಿತ್ರವಾದ ಷಷ್ಠಿ ಪ್ರಯುಕ್ತ ಹುತ್ತಕ್ಕೆ ಹಾಲೆರೆದು ಸ್ವಾಮಿಯ ಕೃಪೆಗೆ ಪಾತ್ರರಾದರು. Lakshminarayan, M M T V news, Chikkaballapur.